ಕೇಂದ್ರ ಸರ್ಕಾರದಿಂದ ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ ಮಂಡನೆಯಾಗಿದೆ. ಬಜೆಟ್ನಲ್ಲಿ ಯಾವೆಲ್ಲ ಒಂದು ಸಂಗತಿಗಳ ಬಗ್ಗೆ ಬಜೆಟ್ ಮಂಡನೆಯಾಗಿದೆ, ಯಾವೆಲ್ಲ ಯಾರಿಗೆಲ್ಲ ಇದರಿಂದ ಅನುಕೂಲವಾಗಿದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಎರಡು ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ ಏನೊಂದು ಬಜೆಟ್ ಮಂಡನೆಯಾಗಿದೆ, ಇದು ಒಂದು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಎನ್ ಡಿ ಎ ಒಂದು ಸರ್ಕಾರದ ಜೊತೆಗೂಡಿ ಈ ಒಂದು ಬಜೆಟ್ ಹಣಕಾಸಿನ ಸಚಿವೆಯಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಈ ಒಂದು ಸಂಸತ್ತಿನಲ್ಲಿ ಈ ಒಂದು ಅವರ ಎಂಟನೆಯ ಬಜೆಟ್ ಭಾಷಣವಾಗಿದೆ. ಈ ಒಂದು ಬಜೆಟ್ನಲ್ಲಿ ಹೈಲೈಟ್ ಏನೆಲ್ಲ ಇದೆ ಎಂಬುದನ್ನು ನೋಡೋಣ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಏನೊಂದು ಎರಡು ಸಾವಿರದ ಇಪ್ಪತ್ತೈದರ ಒಂದು ಬಜೆಟ್ ಮಂಡನೆಯಾಗಿದೆ. ಏನು ಒಂದು ಬಜೆಟ್ ಬೆಳಗ್ಗೆ ಹನ್ನೊಂದರ ಹನ್ನೊಂದು ಗಂಟೆಗೆ ಸರಿಯಾಗಿ ಬಜೆಟ್ ಮಂಡನೆ ಆರಂಭವಾಗಿ ಹನ್ನೆರಡು ಹದಿನೈದರ ತನಕ ಮುಕ್ತಾಯವಾಗಿದೆ. ಈ ಬಜೆಟ್ ಮಂಡನೆಗೂ ಮುನ್ನ ಏನು ಒಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಬಜೆಟ್ ಸಾಮಾನ್ಯ ಜನರಿಗಾಗಿ ತಯಾರಿಸಲಾಗಿದೆ ಎಂದು ಹೇಳಿದರು. ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಗಿಫ್ಟ್. ಈ ಬಾರಿ ಈ ಒಂದು ಬಜೆಟ್ನಲ್ಲಿ ಮಹಿಳೆಯರಿಗೆ ಭರ್ಜರಿ ಗಿಫ್ಟ್ ನೀಡಲಾಗಿದೆ. ಮೊದಲ ಬಾರಿ ಏನೊಂದು ಉದ್ಯಮ ಆರಂಭಿಸುವ ಎಸ್ ಸಿ ಎಸ್ ಟಿ ಒಂದು ಸಮುದಾಯದವರು ಹಾಗೂ ಮಹಿಳೆಯರಿಗೆ ಎರಡು ಕೋಟಿ ರೂಪಾಯಿವರೆಗೆ ಒಂದು ಸಾಲ ನೀಡುವುದಾಗಿ ಘೋಷಣೆಯನ್ನು ಮಾಡಿದೆ. ಇದರಿಂದ ಇಪ್ಪತ್ತೆರಡು ಲಕ್ಷ ಒಂದು ಮಹಿಳಾ ಉದ್ಯಮಿಗಳಿಗೆ ಅನುಕೂಲವಾಗಲಿದೆ. ಹನ್ನೆರಡು ಲಕ್ಷದವರೆಗಿನ ವಾರ್ಷಿಕ ಆದಾಯದ ಮೇಲೆ ಎಷ್ಟು ಉಳಿತಾಯ? ಏನೊಂದು ಹೊಸ ತೆರಿಗೆ ವ್ಯವಸ್ಥೆಯಲ್ಲಿ ತೆರಿಗೆ ವಿನಾಯಿತಿಯ ಜೊತೆಗೆ ಆದಾಯ ತೆರಿಗೆ ಏನೊಂದು ಸ್ಲ್ಯಾಬ್ನಲ್ಲಿ ಬದಲಾವಣೆಯನ್ನು ಒಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಘೋಷಿಸಿದ್ದಾರೆ. ಏನೊಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಣಕಾಸಿನ ವರ್ಷದಲ್ಲಿ ಬಜೆಟ್ ಮಂಡಿಸಿದ ಅವರು ಹನ್ನೆರಡು ಲಕ್ಷದವರೆಗೆ ಒಂದು ವಾರ್ಷಿಕ ಆದಾಯವನ್ನು ಸಂಪೂರ್ಣವಾಗಿ ಒಂದು ತೆರಿಗೆ ಮುಕ್ತಾಯಗೊಳಿಸಲಾಗುವುದು ಎಂದು ಹೇಳಿದ್ದಾರೆ. ಇದರಿಂದ ಎಂಬತ್ತು ಸಾವಿರ ಉಳಿತಾಯವಾಗಲಿದೆ. ವಾರ್ಷಿಕ ಹದಿನೆಂಟು ಲಕ್ಷ ಆದಾಯದಲ್ಲಿ ಎಪ್ಪತ್ತು ಸಾವಿರ ಉಳಿತಾಯವಾಗಲಿದೆ. ಏನೊಂದು ಹೊಸ ತೆರಿಗೆ ಪದ್ಧತಿ.
ಈಗ ನಾಲ್ಕು ಲಕ್ಷದವರೆಗೆ ಆದಾಯದ ಮೇಲೆ ಯಾವುದೇ ತೆರಿಗೆ ಇರುವುದಿಲ್ಲ. ಐದು ಪರ್ಸೆಂಟ್ ಅಂದರೆ ನಾಲ್ಕು ಲಕ್ಷದ ಒಂದು ರೂಪಾಯಿಯಿಂದ ಎಂಟು ಲಕ್ಷದವರೆಗೆ ಶೇಕಡ ಐದರಷ್ಟು ಒಂದು ತೆರಿಗೆಯನ್ನು ವಿಧಿಸಲಾಗತಕ್ಕಂಥದ್ದು. ಎಂಟು ಲಕ್ಷದ ಒಂದು ರೂಪಾಯಿಯಿಂದ ಹನ್ನೆರಡು ಲಕ್ಷದವರೆಗೆ ಹತ್ತು ಪರ್ಸೆಂಟ್ ವಿಧಿಸಲಾಗ್ತಕ್ಕಂಥದ್ದು. ಹನ್ನೆರಡು ಲಕ್ಷದಿಂದ ಹದಿನಾರು ಲಕ್ಷದವರೆಗೆ ಒಂದು ಹದಿನೈದು ಪರ್ಸೆಂಟ್, ಹದಿನಾರು ಲಕ್ಷದ ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೆ ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತು ಲಕ್ಷದಿಂದ ಒಂದು ಇಪ್ಪತ್ನಾಲ್ಕು ಲಕ್ಷದವರೆಗೆ ಏನೋ ಒಂದು ಹೆಚ್ಚಿನ ಆದಾಯದ ಮೇಲೆ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ತೆರಿಗೆಯನ್ನು ವಿಧಿಸಲಾಗ್ತಕ್ಕಂಥದ್ದು. ಹೊಸ ಆಡಳಿತದಲ್ಲಿ ಹಳೆಯ ತೆರಿಗೆ ಸ್ಲ್ಯಾಬ್ಗಳು, ಹಳೆಯದು ಹೇಗಿತ್ತಪ್ಪ ಅಂದರೆ ಮೂರು ಲಕ್ಷದವರೆಗೆ ಯಾವುದೇ ತೆರಿಗೆ ಇರು ಇರ್ತಿದ್ದಿಲ್ಲ. ಈಗ ಮೂರು ಲಕ್ಷದ ಒಂದು ರೂಪಾಯಿಂದ ಆರು ಲಕ್ಷದವರೆಗೆ ಐದು ಪರ್ಸೆಂಟ್ ತೆರಿಗೆಯನ್ನು ಇಲ್ಲಿ ಕಟ್ಟಬೇಕಾಗಿತ್ತು. ಆರು ಲಕ್ಷದ ಒಂದು ರೂಪಾಯಿಯಿಂದ ಒಂಬತ್ತು ಲಕ್ಷದವರೆಗಿದ್ದವರು ಹತ್ತು ಪರ್ಸೆಂಟ್ ತೆರಿಗೆಯನ್ನು ಕಟ್ಟಬೇಕಾಗಿತ್ತು. ಇಲ್ಲಿ ಎರಡರಿಂದ ಮೂರು ಲಕ್ಷವರೆಗೆ ಒಂದು ವಿನಾಯಿತಿ ನೀಡಿದಂಗೆ. ಈ ವರ್ಷದಲ್ಲಿ ರಕ್ಷಣಾ ಬಜೆಟ್ ಗಾತ್ರ ಎಷ್ಟು? ಈ ಬಾರಿ ಒಟ್ಟು ಬಜೆಟ್ನಲ್ಲಿ ಸೇನಾ ಬಲವನ್ನು ಹೆಚ್ಚಿಸಲು ಸೇನಾ ಬಲವನ್ನು ಹೆಚ್ಚಿಸಲು ಹೊಸ ಶಸ್ತ್ರಾಸ್ತ್ರಗಳು ಮತ್ತು ಸಲಕರಣೆಗಳ ಖರೀದಿಗೆ ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿ ರೂಪಾಯಿಗಳನ್ನು ನೀಡಲಾಗಿದೆ. ಆದಾಯ ವೆಚ್ಚಕ್ಕಾಗಿ ಮೂರು ಪಾಯಿಂಟ್ ಹನ್ನೊಂದು ಲಕ್ಷ ಕೋಟಿ ರೂಪಾಯಿಗಳ ಪಿಂಚಣಿಗಾಗಿ ಒಂದು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿ ರಕ್ಷಣಾ ಸಚಿವಾಲಯ ನಾಗರಿಕರಿಗೆ ಇಪ್ಪತ್ತೆಂಟು ಪಾಯಿಂಟ್ ಆರುನೂರ ಎಂಬತ್ತೆರಡು ಕೋಟಿ ರೂಪಾಯಿ ನೀಡಲಾಗಿದೆ. ಹಣಕಾಸು ಆದಾಯ ತೆರಿಗೆ ವಿನಾಯಿತಿಗೆ ಒಂದು ಬದಲಾವಣೆ ಮಾಡಿರ್ತಕ್ಕಂಥದ್ದು. ಏನು ಹನ್ನೆರಡು ಲಕ್ಷದವರೆಗೆ ಏನೊಂದು ಯಾವುದೇ ತೆರಿಗೆ ವಿಧಿಸಲಾಗುವುದಿಲ್ಲ ಎಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಘೋಷಿಸಿದ್ದಾರೆ. ಹಾಗಾದರೆ ಕಳೆದ ಕೆಲವು ವರ್ಷಗಳಲ್ಲಿ ಆದಾಯ ತೆರಿಗೆ ವಿನಾಯಿತಿ ಹೇಗೆ ಬದಲಾವಣೆ ಆಗಿದೆ ಎಂಬುದನ್ನು ಗಮನಿಸೋಣ. ಎರಡು ಸಾವಿರದ ಐದರಲ್ಲಿ ಒಂದು ಲಕ್ಷ ರೂಪಾಯಿಗೆ ಯಾವುದೇ ತೆರಿಗೆ ಇರ್ತಿದ್ದಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಲಕ್ಷಕ್ಕೆ ಅದನ್ನು ಹೆಚ್ಚಳ ಮಾಡಿದರು. ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡೂವರೆ ಲಕ್ಷಕ್ಕೆ ಅದನ್ನು ಏರಿಕೆಯನ್ನು ಮಾಡಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಐದು ಲಕ್ಷದವರೆಗೆ ಅದನ್ನು ಏರಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಳು ಏಳು ಲಕ್ಷಕ್ಕೆ ಏರಿಸಲಾಗಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹನ್ನೆರಡು ಲಕ್ಷಕ್ಕೆ ಏರಿಸಿರ್ತಕ್ಕಂಥದ್ದು. ತೆರಿಗೆದಾರರಿಗೆ ಬಂಪರ್ ಗುಡ್ ನ್ಯೂಸ್. ಇಂದಿನ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ತೆರಿಗೆದಾರರಿಗೆ ದೊಡ್ಡ ಉಡುಗೊರೆಯನ್ನು ನೀಡಿದೆ. ಇನ್ನು ಮುಂದೆ ಹನ್ನೆರಡು ಲಕ್ಷದವರೆಗೆ ಆದಾಯಕ್ಕೆ ತೆರಿಗೆ ಇರುವುದಿಲ್ಲ. ಜೊತೆಗೆ ಆದಾಯದ ತೆರಿಗೆ ರಿಟರ್ನ್ ಸಲ್ಲಿಸುವ ಸಮಯದಲ್ಲಿ ಮಿತಿಯನ್ನು ಎರಡು ವರ್ಷದಿಂದ ನಾಲ್ಕು ವರ್ಷಗಳಿಗೆ ಒಂದು ಹೆಚ್ಚಿಸಲಾಗಿದೆ ಎಂದು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಘೋಷಿಸಿದ್ದಾರೆ. ಕೇಂದ್ರ ಬಜೆಟ್ ನಂತರ ಯಾವುದು ಒಂದು ಅಗ್ಗವಾಗಲಿದೆ, ಅಂದರೆ ಕಡಿಮೆಯಾಗಲಿದೆ. ಬಜೆಟ್ನಲ್ಲಿ ಜನಸಾಮಾನ್ಯರಿಗೆ ತುಸು ಸಮಾಧಾನ ನೀಡಿದೆ. ಇನ್ನು ಮುಂದೆ ಮೊಬೈಲ್, ಟಿವಿ, ಎಲೆಕ್ಟ್ರಿಕ್ ಕಾರ್ ಕಾರುಗಳು, ಸರಕುಗಳು ಒಂದು ಇವನ್ನೆಲ್ಲವನ್ನ ಒಂದು ಕಡಿಮೆಯಾಗಲಿದೆ ಎಂದು ಸಚಿವ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎಂಬತ್ತೆರಡು ಸರಕುಗಳ ಮೇಲಿನ ಒಂದು ಒಂದು ಎಂಬತ್ತೆರಡು ಸರಕುಗಳ ಬೆಲೆ ಸ್ವಲ್ಪ ಕಡಿಮೆಯಾಗಲಿದೆ. ತೆರಿಗೆಯನ್ನು ಮೂವತ್ತಾರು ಕ್ಯಾನ್ಸರ್ ಔಷಧಿಗಳು ಅಗ್ಗವಾಗಲಿದೆ, ಅಂದರೆ ಕಡಿಮೆಯಾಗಲಿದೆ. ಮೊಬೈಲ್, ಟಿವಿ, ಇವನ್ನೆಲ್ಲ ಎಲೆಕ್ಟ್ರಿಕಲ್ ಕಾರುಗಳು, ಬಟ್ಟೆಗಳು, ಬಹಳಷ್ಟು ಒಟ್ಟು ಎಂಬತ್ತೆರಡು ಸರಕುಗಳ ಮೇಲೆ ಈ ಒಂದು ಕ್ಯಾನ್ಸರ್ ಚಿಕಿತ್ಸೆಗಾಗಿ ಔಷಧಿ ದರ ಅಗ್ಗ. ಏನು ಒಂದು ಮೂವತ್ತಾರು ಔಷಧಿಗಳ ಮೇಲಿನ ಸುಂಕ ತೆರಿಗೆಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸಬಹುದು ರದ್ದುಗೊಳಿಸಲಾಗುವುದು ಎಂದು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ಡೇ ಕೇರ್ ಸೆಂಟರ್ ನಿರ್ಮಿಸಲಾಗುವುದು. ಜೊತೆಗೆ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಔಷಧಿ ದರಗಳನ್ನು ಕಡಿಮೆ ಮಾಡಲಾಗುವುದು. ಆರು ಜೀವ ರಕ್ಷಕ ಔಷಧಿಗಳ ಮೇಲಿನ ಒಂದು ಸುಂಕವನ್ನು ಶೇಕಡ ಐದಕ್ಕೆ ಇಳಿಸಲಾಗುವುದು ಎಂದು ಹೇಳಿದ್ದಾರೆ. ಬಜೆಟ್ ಭಾಷಣದ ಮುಖ್ಯಾಂಶಗಳು ಯಾವ ರೀತಿ ಇತ್ತಪ್ಪ ಅನ್ನೋದಾದರೆ, Jal Jeevan Mission budget outlay ಅನ್ನು ಹಂಡ್ರೆಡ್ ಪರ್ಸೆಂಟ್ ಕವರೇಜ್ ಸಾಧಿಸಲು ಹೆಚ್ಚಿಸಲಾಗಿದೆ. ಹೊಸ ಯೋಜನೆಯಲ್ಲಿ ರು ಹತ್ತು ಲಕ್ಷ ಕೋಟಿ ಬಂಡವ ಬಂಡವಾಳವನ್ನು ತುಂಬಲು ಆಸ್ತಿ ಗಳಿಸುವ ಯೋಜನೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರ ನಡುವೆ ಪ್ರಾರಂಭಿಸಲಾಗುವುದು. ಹೆಚ್ಚುವರಿ ನಲವತ್ತು ಸಾವಿರ ಯೂನಿಟ್ ಕೈಗೆಟುಕುವ ದರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೂರ್ಣಗೊಳ್ಳಲಿದೆ. ವಿದ್ಯುತ್ ವಿತರಣೆ ಮತ್ತು ಕಂಪನಿಗಳನ್ನು ಬಲಪಡಿಸಲಾಗುವುದು. ಪ್ರವಾಸೋದ್ಯಮ ಹೆಚ್ಚಿಸಲು ಬ ಬುದ್ಧ ಹೊಸ ಉಡಾನ್ ಯೋಜನೆ ಆರಂಭ. ಈ ರೀತಿಯಾಗಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಬಜೆಟ್ ಮಂಡನೆ ಆಗಿರೋದು. ಈ ಒಂದು ಬಜೆಟ್ನಲ್ಲಿ ರೈತರಿಗೆ ಯಾವೆಲ್ಲ ಒಂದು ಅನುಕೂಲ ಆಗಲಿದೆ ಎಂಬುದಾದರೆ, ಈ ಒಂದು ಯೋಜನೆಯಲ್ಲಿ ಒಂದು ಕಿಸಾನ್ ಕಾರ್ಡ್ ಏನಿದೆ, ಈ ಒಂದು ಕಿಸಾನ್ ಕಾರ್ಡಿನ ಸಾಲದ ಮಿತಿಯನ್ನ ಹೆಚ್ಚಿಸಿರುವುದು, ಇದರಿಂದ ಕೂಡ ಒಂದು ರೈತರಿಗೆ ಅನುಕೂಲ ಆಗಲಿದೆ. ಇಷ್ಟು ಕೇಂದ್ರ ಬಜೆಟಿನ ಒಂದು ಬ ಮುಖ್ಯಾಂಶಗಳು ಇರ್ತಕ್ಕಂಥದ್ದು.